ನಮ್ಮ ಡಾಕ್ಟರ್ GK Veeresh ಸಾಹೇಬರಿಗೆ ಇವತ್ತು 90 ವರ್ಷ. ಇವನ್ನೆಲ್ಲ ನೆನೆಸ್ಕೊಳ್ಳೋದು, ಸ್ಮರಣೆ ಮಾಡೋದು, ಸ್ಮರಣೆ ಮಾಡೋದ್ರ ಜೊತೆಗೆ ಇವರು ಏನು ಮಾಡಿದ್ದಾರೆ ಅದರಲ್ಲಿ ನಾವು 5ರಿಂದ 10% ಆದರೂ ನಾವು ವಿದ್ಯಾರ್ಥಿಗಳಾಗಿರ್ಬೋದು, ಪ್ರಾಧ್ಯಾಪಕರಾಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಅಧಿಕಾರಿ ಆಗಿರ್ಬೋದು, ರೈತರಾಗಿರ್ಬೋದು, ಇವನ್ನು ನಾವು ಅಳವಡಿಸ್ಕೊಂಡು ಹೋಗಬೇಕು. ಎಸ್ಪೆಷಲಿ Organic Farming ಮತ್ತು ಈ ಸಮಗ್ರ ಕೃಷಿ ಬಗ್ಗೆ ನಾವು ಹೆಚ್ಚಿಗೆ ಒತ್ತು ನೀಡಿ ಅದನ್ನು ಅಳವಡಿಸಿಕೊಂಡು ಹೋಗಬೇಕಾಗುತ್ತೆ. ನಮ್ಮ ALUMNI Association ಮೊದಲಿನಿಂದಲೂ ಸಹ ಅವರ ಏನು ತೋರಿಸ್ಕೊಟ್ಟಿದ್ರು ಈ ದಾರಿ, ಆ ದಾರಿಯಲ್ಲಿ ಮುಂದುವರಿಸ್ಕೊಂಡು ಬರ್ತಾ ಇದೆ ಅನೇಕ ಕಾರ್ಯಕ್ರಮಗಳನ್ನು. ಸಮಗ್ರ ಕೃಷಿ ಮತ್ತು ಸಾವಯವ ಕೃಷಿ ವಿಧಾನಗಳು ಮತ್ತು ನೈಸರ್ಗಿಕ ಏನು ಸಸ್ಯ ಸಂರಕ್ಷಣೆ ಬಗ್ಗೆ ಒತ್ತು ನೀಡ್ತಾ ಇದೆ. ಅಲುಮಿನಿ ಅಸೋಸಿಯೇಷನ್ನ ಮತ್ತೊಂದು ಶ್ಲಾಘನೀಯ ಸಂಗತಿ ಏನಂತಂದರೆ, SSLC ಮತ್ತು PUCನಲ್ಲಿ ಏನು ಡಿಸ್ಟಿಂಕ್ಷನ್ ಪಡೆದಂಥ ಏನು ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಮಕ್ಕಳಿರ್ಬೋದು, ಅವ್ರನ್ನೆಲ್ಲ ಗುರುತಿಸಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ನಮ್ಮ UG ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ 13 ಏನು ಸ್ಕಾಲರ್ಶಿಪ್ಸು, ವರ್ಷಕ್ಕೆ 13 ಸ್ಕಾಲರ್ಶಿಪ್ಸು, ಒಂದು ಸೆಮಿಸ್ಟರ್ಗೆ 12,000 ರೂಪಾಯಿ ಹಂಗೆ ಅವರು ಏನು ಸ್ಕಾಲರ್ಶಿಪ್ಸ್ ಎಲ್ಲ ಮಾಡಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ, ಅದು ಏನು ಹಳ್ಳಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ದಾರೆ. ಸ್ನಾತಕ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮದಲ್ಲಿ ಇವರು ಭಾಗಿಯಾಗಿ ಸಮಗ್ರ ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಮತ್ತು ಇತರ ಕೃಷಿ ಏನು ಅಡ್ವಾನ್ಸ್ಡ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಬಗ್ಗೆ ರೈತರಲ್ಲಿ ಅರಿವು ಮೂಡಿಸಲು ಅನೇಕ ಕಾರ್ಯಕ್ರಮಗಳನ್ನು ಜಂಟಿಯಾಗಿ ಮಾಡ್ತಾ ಇದ್ದಾರೆ. ಘಟಿಕೋತ್ಸವ ಏನೋ ಸಮಾರಂಭದಲ್ಲಿರ್ಬೋದು, ನಮ್ಮ Krishimela ಇರ್ಬೋದು, ನಮ್ಮಲ್ಲಿ ಆಯೋಜಿಸ್ತಕ್ಕಂಥ ಯಾವುದೇ ಸಭೆ ಸಮಾರಂಭ ಇರ್ಬೋದು, ಅಥವಾ ವೈಜ್ಞಾನಿಕ ಏನು ಕಾನ್ಫರೆನ್ಸಸ್ ಅಥವಾ ಸೆಮಿನಾರ್ಗಳಿಗೆ ಅವರು ಆದ್ಯತೆ ನೀಡ್ತಾ ಇದ್ದಾರೆ ALUMNI Association ಅವರು. ಇದಕ್ಕೋಸ್ಕರ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಅವರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಾವು ಎಲ್ಲರೂ ಸೇರಿ ಅಲುಮಿನಿ ಅಸೋಸಿಯೇಷನ್ ಸ್ಟ್ರೆಂಥನ್ ಮಾಡಬೇಕಾಗಿದೆ. ಕೆಲವು ದಿಕ್ಕಿನಲ್ಲಿ ನಾವು ಕೂಡ ಯೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ಯಂಗ್ಸ್ಟರ್ಸ್, ಯಂಗ್ ಬ್ರೈನ್ಸ್ ಜಾಸ್ತಿ ಇರೋದ್ರಿಂದ ನಾವು ಟೆಕ್ನಾಲಜಿ ಜೊತೆ ಮೂವ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ಕೂಡ ನಾವು ಕೆಲವು ಕಾರ್ಯಕ್ರಮಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪದವೀಧರ ಅನುಕೂಲವಾಗುವಂತೆ ಮಾಡಬೇಕಾಗಿದೆ. ಒಂದು 4-5 ನಾನು ಲಿಸ್ಟ್ ಮಾಡಿದ್ದೀನಿ, ನಾವು ಏನು ಮಾಡ್ಬೋದು ಮುಂದೆ ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ಅಂತ ಹೇಳ್ಬಿಟ್ಟು. ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ALUMNI Association ಜಂಟಿಯಾಗಿ ಬೃಹತ್ ಪ್ರಮಾಣದಲ್ಲಿ ನಾವು ಏನು ಕೃಷಿ ವಿದ್ಯಾರ್ಥಿಗಳು, ಕೃಷಿ ಪದವೀಧರರಿಗೋಸ್ಕರ ಒಂದು ಏನು ಉದ್ಯೋಗ ಮೇಳ ಮಾಡಬೇಕಾಗುತ್ತೆ. ಸೊ ಈ ಉದ್ಯೋಗ ಮೇಳ ಮಾಡಿ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ಉದ್ಯೋಗ ಮೇಳ ಮಾಡಿದ್ರೆ ಸೊ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸಿಟಿ ಭಾಳ ಎಕ್ಸ್ಪ್ಯಾನ್ಷನ್ ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. Agriculture Produce, ಗ್ರೈನ್ಸ್ ಇರ್ಬೋದು, ಗ್ರೀನ್ಸ್ ಇರ್ಬೋದು, ಅಥವಾ ಹಣ್ಣು ತರಕಾರಿ ಇರ್ಬೋದು, ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಯಾಕೆ ಕೃಷಿ ಮಾಲ್ಸನ್ನು ನಾವು ಏನು ಎಲ್ಲ ವಿವಿಧ ಏನು ಇದರಲ್ಲಿ ಕೃಷಿ ಮಾಲ್ಸು ಏನು ತಯಾರು ಮಾಡಿಸಿ ನಮ್ಮ ವಿದ್ಯಾರ್ಥಿಗಳು ಅಥವಾ ನಮ್ಮ ಪದವೀಧರರು ಅಥವಾ ನಮ್ಮ ರೈತರನ್ನೇ ಇದು ಉತ್ತೇಜನ ಮಾಡಿ ಅವರೇ ಸೊ ಅವರಲ್ಲೇ ನಾವು ಎಂಟರ್ಪ್ರಿನರ್ಶಿಪ್ ಡೆವಲಪ್ ಮಾಡ್ಕೋಬಾರ್ದು ಅಂತ ಒಂದು ನಾವು ಯೋಚನೆ ಮಾಡಬೇಕಾಗಿತ್ತೆ. ನಮ್ಮ ಕೃಷಿ ನಿರತ ಈ ಸುಮಾರು ಇಂಡಸ್ಟ್ರೀಸ್ ಇದ್ದಾವೆ. ಸೊ ಅದಕ್ಕೋಸ್ಕರ industry and university, industry and alumni ನಾವು ಏನು ಕನೆಕ್ಟಿವಿಟಿ ಮಾಡಬೇಕಾಗುತ್ತೆ. ಇದಕ್ಕೂ ಸಹ ನಾವು ALUMNI Association ಮತ್ತು ಕೃಷಿ ವಿಶ್ವವಿದ್ಯಾಲಯ ಎರಡೂ ಜಂಟಿಯಾಗಿ ನಾವು ಕೆಲಸ ಮಾಡಿದ್ರೆ ಉತ್ತಮ ಅಂತ ನನ್ನ ಅನಿಸಿಕೆ. ಒಂದು ಸ್ಮಾಲ್ ಆ್ಯಪ್ ಮಾಡಿ, ಏನೋ UAS alumni app, Android based, iOS based app ಮಾಡಿ ಕನೆಕ್ಟಿವಿಟಿ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ALUMNI Association ಹಳೆ ವಿದ್ಯಾರ್ಥಿಗಳು ಏನು ಪ್ರಪಂಚದಾದ್ಯಂತ ಡಿಸ್ಟ್ರಿಬ್ಯೂಟ್ ಆಗಿದ್ದಾರೆ. ಸೊ 100% ನಮ್ಮ ಕನೆಕ್ಟಿವಿಟಿ ಸಿಕ್ಕಿಲ್ಲ. ಈಗಾಗಲೇ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ಒಂದು ಆ್ಯಪ್ ಮಾಡಿ ಆ್ಯಪ್ ಮೂಲಕ ಡೈಲಿ ಆಕ್ಟಿವಿಟೀಸ್ ಎಲ್ಲ ಮಾಡಿದ್ರೆ ಎಫೆಕ್ಟಿವ್ ಆಗಿರ್ತದೆ. ಈಗ ಜನರಿಗೆ ವೆಬ್ಸೈಟ್ಗೆ ಹೋಗಿ, ಲ್ಯಾಪ್ಟಾಪ್ಗೆ ಹೋಗಿ ಅಥವಾ ಕಂಪ್ಯೂಟರ್ಗೆ ಹೋಗಿ ನೋಡುವಷ್ಟು ಟೈಮ್ ಇಲ್ಲ. ಸೊ ಎಲ್ಲರೂ ಟ್ರಾವೆಲಿಂಗ್ ಟೈಮಲ್ಲೇ ಅಥವಾ ಯಾವಾಗಲೂ ಒಂದ್ಸಲಿ ಬಿಡುವಲ್ಲಿ ನೋಡ್ಕೊತಾರೆ ಮೊಬೈಲಲ್ಲಿ. ಆ್ಯಪ್ ಇದ್ದರೆ ನಮ್ಮಲ್ಲಿ ಏನು ನಡೀತಾ ಇದೆಯಪ್ಪ, ನಾನು ಯಾಕೆ ಇದರಲ್ಲಿ ಭಾಗವಹಿಸಬಾರ್ದು ಅನ್ನುವ ಮನೋ ಬರೋದ್ರಿಂದ ಇದೇನು ಒಂದು ಆ್ಯಪ್ ಮಾಡಿ ಎಲ್ಲ ಪ್ರೋಗ್ರಾಮ್ಸು ಎಲ್ಲ ಚಟುವಟಿಕೆ ಸೊ ಅವ್ರ ಕಡೆಯಿಂದನೂ ಫೀಡ್ಬ್ಯಾಕ್ ತಗೊಂಡು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಮತ್ತು ಕೊನೆಯದಾಗಿ ALUMNI Association ಅವರು success stories of alumni, success stories of farmers, so ಇವನ್ನು ವರ್ಷಕ್ಕೆ ಒಂದ್ಸಲ ಆದರೂ ಪಬ್ಲಿಷ್ ಮಾಡಿದ್ರೆ ಬೇರೆ ರೈತರಿಗೆ ಮತ್ತು ಬೇರೆ ವಿದ್ಯಾರ್ಥಿಯರಿಗೆ ಇದು ಅನುಕೂಲ ಆಗುತ್ತೆ ಅಂತೇಳಿ ಸೊ ನನ್ನ ಭಾವನೆ. ಸೊ ಇವನ್ನು ಬೇಕಾದರೆ ಯೂನಿವರ್ಸಿಟಿ ಮತ್ತು ಏನು ನಾವು ALUMNI Association ಜಾಯಿಂಟ್ ಆಗಿ ಮಾಡ್ಬೋದು ಅಂತ ಸೊ ತಮ್ಮಲ್ಲಿ ನಾನು ಇದನ್ನು ಮಂಡಿಸ್ತಾ ಇದ್ದೇನೆ. ಮಹನೀಯರೇ, ಈ ದಿನ ಏನು ಒಂದು ಪವಿತ್ರವಾದ ದಿನ. ಪ್ರೊಫೆಸರ್ GK Veeresh ಅವರು ನಮಗೆಲ್ಲರೂ ದಾರಿ ಏನು ತೋರಿಸ್ಕೊಟ್ಟಿದ್ದಾರೆ. ಅವರ ಕೊಡುಗೆಯನ್ನು ಇವತ್ತು ನಾವು ಸ್ಮರಿಸ್ತಾ ಇದ್ದೀವಿ. ಸೊ ಅವರ ಹಾದಿಯಲ್ಲಿ ಎಲ್ಲರೂ ಹೋಗೋಣ. ಸೊ ಅವರು ಏನು ಅವರ ಏನು ವೇದವಾಕ್ಯಗಳಿಷ್ಟೇ, ಘೋಷಣೆ ಇಷ್ಟೇ, ಸಮಗ್ರ ಕೃಷಿ ಮತ್ತು ಏನು ಸಾವಯವ ಕೃಷಿ ಮತ್ತು ಜೈವಿಕ ಕೃಷಿ, ಇವುಗಳ ಬಗ್ಗೆ ಹೆಚ್ಚು ಒತ್ತು ನೀಡೋಣ.